Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಸಂಡೇ ವ್ಲಾಗು. ಯೂಶ್ವಲಿ ಸಂಡೇ ಆದರೆ ನಾವು ಹೊರಗಡೆ ಬ್ರೇಕ್ಫಾಸ್ಟಿಗೆ ಹೋಗ್ತೀವಿ. ಸೊ ನೀವು ನನ್ನ ವೀಡಿಯೋಸ್ ರೆಗ್ಯುಲರಾಗಿ ನೋಡ್ತೀರಾ ಅಂತಂದರೆ ಗೊತ್ತಿರುತ್ತೆ. ಸೊ ನಾವು ಬ್ರೇಕ್ಫಾಸ್ಟಿಗೆ ರೆಗ್ಯುಲರಾಗಿ ಒಂದೇ ಹೋಟೆಲ್ಗೆ ಹೋಗೋದು, ಕದಂಬ ಗಾರ್ಡನ್ಯಾಗೆ. ಅಲ್ಲಿ ಹೋಗಿ ನಾನು ರವೆ ಇಡ್ಲಿ ತೊಗೊಂಡೆ, ಇವತ್ತು ಉಪ್ಪಿಟ್ಟಿರಲಿಲ್ಲ. ನಮ್ಮ ಯಜಮಾನ್ರು ಪೊಂಗಲ್ ತೊಗೊಂಡ್ರು. ಯಶ್ ಬಂದುಬಿಟ್ಟು ಒಂದೇ ಒಂದು ವಡೆ ತೊಗೊಂಡ. ನಮ್ಮಕ್ಕ ಮಸಾಲೆ ದೋಸೆ ತೊಗೊಂಡು ಟಿಫಿನ್ ಮಾಡ್ಕೊಂಡು ಮನೆಗೆ ಬಂದ್ವಿ.
Hi guys, welcome back to my channel. So ಇವಾಗ ಫೋರ್ ಥರ್ಟಿ ಆಗಿದೆ, ಹೊರಗಡೆ ಹೋಗ್ತಾ ಇದ್ದೀವಿ. ಗಣೇಶು ನಾನೇ ಫ್ರೆಶ್ ಆಗಿ ಕಾಣ್ತಾ ಇರೋದು ಇವರಿಬ್ಬರಿಗಿದೆ.
ಯಾಕಂದ್ರೆ ನೀನು ಫಿಲ್ಟರ್ ಹಾಕೊಂಡಿದ್ಯಾ.
ಏನಿಲ್ಲ, ಅದೇ ಫಿಲ್ಟರ್ ನಿಮ್ಮ ಮುಖಕ್ಕೂ ಬೀಳ್ಬೇಕಿತ್ತಾನೆ.
ಹೌದಾ? ಇಲ್ಲಿ ನೋಡು, ಇಲ್ಲಿ ನೋಡು, ಒಂದ್ ಸ್ವಲ್ಪ ಇಲ್ಲಿ ನೋಡು.
ಎಲ್ಲಿ ನೋಡು, ಅಲ್ಲಿ ಡೋರ್ ತೆಗಿ. ನಾಲ್ಕು ಜನ ಹೋಗ್ತಾ ಇದ್ದೀವಿ ಮಶ್ರೂಮ್ ಮಶ್ರೂಮ್ ತಿನ್ನೋಣ.
ಹೌದಮ್ಮ, ನಿಂದು ಇಲ್ಲೆಲ್ಲ ಗುಳ್ಳೆ ಗುಳ್ಳೆ ಆಗಿದೆ, ಅದ್ರಲ್ಲಿ ನೋಡು ಒಂಚೂರು ಗುಳ್ಳೆ ಗುಳ್ಳೆ ಕಾಣಿಸ್ತಿಲ್ಲ.
ಎಲ್ಲಿದೆ ಅಮ್ಮ ಗುಳ್ಳೆ ಇದೆ ಅಮ್ಮ?
ಸುಳ್ಳು ಹೇಳ್ತಾನಮ್ಮ, ಹೊಟ್ಟೆ ಬರಿ.
ಇಲ್ಲಿ ನೋಡು ಡ್ಯಾಡಿ, ಇಲ್ಲಿ ನೋಡು.
ಗುಳ್ಳೆ ಆಗಿದೆಯಮ್ಮ ನನಗೆ?
ಏನೂ ಆಗಿಲ್ಲ.
ಮೊದಲೇ ಗುಳ್ಳೆ ಎಲ್ಲ ನಂಗೆ ಬರಲ್ಲ.
ಸೊ ಇವಾಗ ಹೊರಡ್ತಾ ಇದ್ದೀವಿ ಮಶ್ರೂಮ್ ಹೋಟೆಲ್ಗೆ. ಸೊ ಲಾಸ್ಟ್ ಟೈಮ್ ಕೂಡ ತೋರಿಸಿದೆ. ಮನೇಲಿ ಇದು ಬೇಜಾರಾಗುತ್ತೆ, ಹಂಗಾಗಿ ಹೊರಗಡೆ ಹೋಗೋದು. ಸೊ ತಿನ್ನೋದು ಒಂದು ನೆಪ ಅಷ್ಟೇ. ಸೊ ಈ ವಾಚ್ ಏನು ತೋರಿಸಿದೆ ನೋಡಿ ನಿಮಗೆ, ನಾನು ನಮ್ಮ ಅಕ್ಕ ಬರ್ಡೇಗೆ ಗಿಫ್ಟ್ ಮಾಡಿದ್ದೆಲ್ಲ, ಅದೇ ವಾಚು ಹಾಕ್ಕೊಂಡ್ರೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ನಾನು ಒಂದು ಆರ್ಡ್ರ್ ಮಾಡ್ಕೋಬೇಕು. ಸೊ ನನ್ನ ಹತ್ರ ವಾಚ್ ಇಲ್ಲ, ಅದು ನೋಡಿಬಿಟ್ಟು ನನಗೂ ತುಂಬ ಇಷ್ಟ ಆಯಿತು. ಸೊ ಇವಾಗ ನಾವು ಹೋಗ್ತಾ ಇರೋದು ಹೆಸರುಘಟ್ಟದಲ್ಲಿರುವಂಥ ಮಶ್ರೂಮ್ ಹೋಟೆಲ್ಲು. ಲಾಸ್ಟ್ ಟೈಮ್ ಕೂಡ ತೋರಿಸಿದೆ ನೋಡಿ, ಚೆನ್ನಾಗಿರುತ್ತೆ ಅಲ್ಲಿ. ಒಂದು ಲಾಂಗ್ ಡ್ರೈವ್ ಆದಂಗೂ ಕೂಡ ಆಗುತ್ತೆ. ಮತ್ತು ಅಲ್ಲಿ ಇವಾಗ ಹೊಸದಾಗೆಲ್ಲ ಹೊಸ ಹೊಸ ಡಾಬಾಸು ಮತ್ತು ತುಂಬ ಚೆನ್ನಾಗಿರುವಂಥ ಹೋಟೆಲ್ಸು ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಏನು ಹೇಳ್ತಾರೆ, ಗ್ರೀನ್ರಿ ಎಲ್ಲ ಚೆನ್ನಾಗಿದೆ. ಸೊ ಒಂದು ಒಳ್ಳೆ ಫೀಲ್ ಇರುತ್ತೆ ಆ ಕಡೆ ಹೋದರೆ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಕಾಣ್ತಾ ಇದೆ ಅಲ್ಲ, ಇದೇ ಹೋಟೆಲು. ಸೊ ಯೂಶ್ವಲಿ ಇಲ್ಲಿ ಆಸ್ಟ್ರಿಚ್ ಮಶ್ರೂಮ್ ಅಂತ ಏನಿದೆ ಅಲ್ಲಿ ಹೋಗ್ತಾ ಇದ್ವಿ. ಬಟ್ ಇವತ್ತು ಬೇಡ, ಅಲ್ಲಿ ಯಾವಾಗೂ ಅಲ್ಲೇ ಹೋಗ್ತೀವಲ್ಲ ಅಂತ ಅದು ಪಕ್ಕದಲ್ಲಿ ಒಂದು ಹೋಟ್ಲಿದೆ, ಅದು ಕೂಡ ಅವರ ಏನು ಹೇಳ್ತಾರೆ ಬ್ರದರ್ದೇ ಅಂತ ಅನ್ಕೋತೀನಿ, ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಸೊ ಅಲ್ಲಿ ಕೂಡ ಫುಡ್ ಚೆನ್ನಾಗಿರುತ್ತೆ, ಸಿಮಿಲರ್ ಟೇಸ್ಟೇ ಅಂತ ಏನು ಡಿಫ್ರೆನ್ಸ್ ಅಂತ ಹೇಳೋಂಗಿಲ್ಲ. ಬಟ್ ಚೆನ್ನಾಗಿತ್ತು, ಆ್ಯಂಬಿಯನ್ಸ್ ಕೂಡ ನನಗೆ ಇಷ್ಟ ಆಯಿತು. ನಾನು ಎರಡು ಕಡೆಯೂ ಟೇಸ್ಟ್ ಮಾಡಿದ್ದೀನಿ, ಸೊ ಹಾಗಾಗಿ ನನಗೆ ಡಿಫ್ರೆನ್ಸ್ ಇದೆ ಅಂತ ಏನು ಗೊತ್ತಿಲ್ಲ. ಚೆನ್ನಾಗಿತ್ತು. ಬಟ್ ಇವ್ರದ್ದು ಐಟಮ್ಸ್ ಎಲ್ಲ ಕೂಡ ಜಾಸ್ತಿ ಇದೆ, ಚೆನ್ನಾಗಿದೆ. ಅದ್ರ ಪಕ್ಕದಲ್ಲಿರುವಂಥ ಓಲ್ಡ್ ಹೋಟೆಲ್ ಅಂತ ಏನಿದೆ ನೋಡಿ, ಅದು ಕೂಡ ಚೆನ್ನಾಗಿದೆ. ಸೊ ಒಂದೇ ಕಡೆ ತಿಂದರೆ ನಮಗೂ ಬೋರ್ ಹೊಡೆಯುತ್ತೆ ಅಂದ್ಬಿಟ್ಟು ನಾವು ಈ ಕಡೆ ಇರುವಂಥ ಹೋಟೆಲಿಗೆ ಬಂದ್ವಿ. ಸೊ ಇವಾಗ ಮೇಲ್ಗಡೆ ಸರ್ವಿಂಗ್ ಇದೆ, ಸೊ ಅಲ್ಲಿ ಬಂದು ಕೂತಿದ್ದೀವಿ. ಕೆಳಗಡೆ ಇರುವಂಥದ್ದು ಸೆಲ್ಫ್ ಸರ್ವೀಸು. ಸೊ ಸರ್ವಿಸ್ ಬೇಕಂದರೆ ಇಲ್ಲಿ ಮೇಲ್ಗಡೆ ಬಂದು ಕೂತ್ಕೋಬೋದು. ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿ, ನನಗೆ ಇಷ್ಟ ಆಯಿತು. ನಂಗೆ ತುಂಬ ಜನ ಇದ್ದರೆ ಇಷ್ಟ ಆಗಲ್ಲ, ಮತ್ತು ತುಂಬ ಕ್ರೌಡೆಡ್ ಅಂದರೆ ಕೂಡ ಇಷ್ಟ ಆಗಲ್ಲ. ಗಿಜಿ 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 ಅಂತ ಇದ್ದರೆ ಕೂಡ ಒಂಥರ ಆಗುತ್ತೆ. ಸೊ ಆ ಕಡೆ ರಾಜಸ್ಥಾನಿ ಇದು ಒಂದು ರೆಸಾರ್ಟ್ ಥರ ಇದೆ.
ಅದು ಸಾಯಂಕಾಲ ಮೇಲೆ ಸ್ಟಾರ್ಟ್ ಮಾಡ್ತಾರೆ. ಕಂಪ್ಲೀಟ್ ರಾಜಸ್ಥಾನಿ ಥೀಮಲ್ಲಿ ಅಲ್ಲಿ ಕೂಡ ರೆಸಾರ್ಟು, ಮ್ಯೂಸಿಕ್ಕು ಮತ್ತು ಡ್ಯಾನ್ಸು ಎಲ್ಲ ಇರುತ್ತೆ. ಸೊ ನಾವು ಕಾಂಬೋ ಆರ್ಡ್ರ್ ಮಾಡಿದ್ವಿ. ಮಶ್ರೂಮ್ ಎರಡು ಬಿರಿಯಾನಿ ಬರುತ್ತೆ, ಹಾಗೆ ಒಂದು ಮಶ್ರೂಮ್ ಡ್ರೈ, ಒಂದು ಸೂಪ್ ಬರುತ್ತೆ. ಅದು ಬಿಟ್ಟು ಒಂದು ಮಶ್ರೂಮ್ ಪೆಪ್ಪರ್ ಡ್ರೈ, ಎರಡು ಬಿರಿಯಾನಿ ಸಪ್ರೇಟ್ ಆರ್ಡ್ರ್ ಮಾಡಿದ್ವಿ. ಸೊ ನಾಲ್ಕು ಜನಕ್ಕೂ ಒಂದೊಂದು ಬಿರಿಯಾನಿ, ಹಾಗೆ ಒಂದು ಮಶ್ರೂಮ್ ಕಬಾಬು, ಒಂದು ಪೆಪ್ಪರ್ ಡ್ರೈ, ಒಂದು ಸೂಪು ಕೊಡ್ತಾರೆ. ಅದೂ ಮಶ್ರೂಮ್ ಸೂಪೇನೆ. ಸೊ ಮಶ್ರೂಮ್ಸ್ ಅಂದರೆ ನನಗೆ ತುಂಬ ಇಷ್ಟ, ಹಂಗಾಗೇ ನಾನು ಇಲ್ಲಿ ಜಾಸ್ತಿ ಬರೋದು. ಬಟ್ ನಮ್ಮ ಯಜಮಾನ್ರಿಗೆ ಇದು ಇಷ್ಟ ಆಗೋದಿಲ್ಲ. ಅವ್ರಿಗೆ ಇಲ್ಲಿ ಬರಬೇಕು ಅಂದ್ರೇ ಒಂಥರ ಅವ್ರಿಗೆ ಬೇಜಾರು. ಬಟ್ ನಮಗೋಸ್ಕರ ಬರ್ತಾರೆ. ಸೊ ಇವತ್ತು ಯಶು ಬಾ ಮಮ್ಮಿ ಅಲ್ಲಿ ಹೋಗೋಣ, ತುಂಬ ದಿವಸ ಆಯಿತು ಅಂತ ಅಂತ ಹೇಳ್ತಾ ಇದ್ದ. ಹಂಗಾಗಿ ಸರಿ ಆಯಿತು ನಡಿ ಹೋಗೋಣ, ಮನೇಲಿದ್ದು ಬೇಜಾರಾಗಿದೆ ಅಂದ್ಬಿಟ್ಟು ಹೊರಟ್ವಿ. ಸೊ ನೋಡಿ, ನಮ್ಮ ಯಜಮಾನ್ರು ರೈಸ್ ಮಾತ್ರ ತಿಂದು ಮಶ್ರೂಮ್ಸನ್ನೆಲ್ಲ ನನ್ನ ಪ್ಲೇಟಿಗೆ ಹಾಕ್ತಾ ಇದ್ದಾರೆ. ಚೆನ್ನಾಗಿದೆ. I mean ಎರಡೂ ಹೋಟೆಲ್ ಚೆನ್ನಾಗಿರುತ್ತೆ. ಸೊ ನಿಮಗೆ ಯಾವ್ದು ಬೇಕೋ ಅಲ್ಲಿ ನೀವು ಚೂಸ್ ಮಾಡ್ಕೊಂಡು ಹೋಗ್ಬೋದು. ಆ ಬೀದಿಯಲ್ಲಿ, I mean ಆ ರೋಡಲ್ಲಿ ತುಂಬ ಹೋಟೆಲ್ಸ್ ಆಗಿಬಿಟ್ಟಿದೆ ಮಶ್ರೂಮ್ದು. ಹಾಗೆ ಅಲ್ಲಿ ಫ್ರೆಶ್ ಮಶ್ರೂಮ್ಸ್ ಕೂಡ ಸಿಕ್ಕತ್ತೆ. ಆ್ಯಕ್ಚುಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಯಶ್ ಫ್ರೆಂಡ್ ಒಬ್ಬ ಇದ್ದಾನೆ, ಅವನಿಗೆ ಮಶ್ರೂಮ್ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಸೊ ಅವ್ನ ಮನೆಗೆ ಬಂದಾಗೆಲ್ಲ ಯಶ್ ಹೇಳ್ತಾನೆ, ಮಮ್ಮಿ ನೀನು ಮಾಡೋ ಮಶ್ರೂಮ್ ಬಿರಿಯಾನಿ ಇವ್ನಿಗೆ ಇಷ್ಟ ಮಾಡಿಕೊಡು ಅಂತ. ಸರಿ ನಾಳೆ ಮಾಡಿಕೊಡೋಣ ಅಂತಲೇ ಅಂದ್ಕೊಂಡು ಹೋದೆ ಕೇಳೋಣ ಅಂತ. ಬಟ್ ಅಲ್ಲಿ ಮಶ್ರೂಮ್ಸ್ ಎಲ್ಲ ಖಾಲಿ ಆಗಿತ್ತು. ಸೊ ಪಕ್ಕದಲ್ಲಿ ಕೇಳೋಣ ಅಂದರೆ ಅಲ್ಲಿ ಕೂಡ ಖಾಲಿ ಆಗಿತ್ತು ಅಂತ ಅಂದರು. ಸರಿ ಅಂತ ಹಾಗೆ ಬಂದ್ವಿ. ಹಾಗೆ ಒಂದು ಗೋಲ್ ಗೋಲಿ ಸೋಡಾ ಏನಿದೆ ನೋಡಿ, ಅದು ಕೂಡ ತೊಗೊಂಡ ಯಶು. ಒಂಥರ ಚೆನ್ನಾಗಿತ್ತು ಒಂದು ಈವ್ನಿಂಗ್. ಆ್ಯಕ್ಚುಲಿ ಹೇಳಬೇಕಾದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿತ್ತು. ಸೊ ಮನೇಲೇ ಇದ್ದು ಇದ್ದು ಒಂಥರ ಆಗಿಬಿಟ್ಟಿತ್ತು. ಹಾಗೆ ಅಲ್ಲಿ ಒಂದು ಹುಲಿದು ಬೊಂಬೆ ಇಟ್ಟಿದ್ರು. ಸೊ ಯಶ್ ಅದ್ರ ಪಕ್ಕ ನಿಂತ್ಕೊಂಡು ಬಾಲ ಬಾಲನೆಲ್ಲ I mean ಆಟ ಆಡ್ತಾ ಇದ್ದ. ಸೊ ಅದಕ್ಕೆ ಅವರಪ್ಪ ವೀಡಿಯೋ ಮಾಡ್ತಾಯಿದ್ರು. ಸೊ ಅದ್ರ ಪಕ್ಕ ಕೂತ್ಕೊಂಡು ಜ್ಯೂಸ್ ಕುಡಿಯೋದು, ಹಾಗೆ ಫೋಸ್ ಎಲ್ಲ ಕೊಡೋದು, ಈ ನಾಟಕ ಎಲ್ಲ ಮಾಡ್ತಾಯಿದ್ದ. ಸೊ ಅದಾದಮೇಲೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಬಿಲ್ ಇನ್ನೂ ಬಂದಿರಲಿಲ್ಲ. ಸೊ ಬಿಲ್ ಅವರೇ ತಂದು ಕೊಡ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ಅವ್ರು ಹೇಳಿದ್ರು ನೀವೇ ಕೆಳಗಡೆ ಹೋಗಿ ಪೇ ಮಾಡಬೇಕು ಅಂತ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಹಾಗೆ ಕೂತಿದ್ವಿ ಬಿಲ್ ತರ್ತಾರೆ ಅಂತ. ಸೊ ಆ ಟೈಮಲ್ಲಿ ಯಶು ಇದು ಒಂದು ಡ್ರಾಮಾ ಮಾಡ್ತಾಯಿದ್ದ. ನಾನು ಏನು ಹೇಳ್ತೀನೋ ಅದನ್ನು ನೀನು ಮಾಡಬೇಕು ಡ್ಯಾಡಿ ಅಂತ ಹೇಳ್ತಾ ಇದ್ದ. ಸೊ ಹಂಗಾಗೇನೆ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಶೂಟ್ ಮಾಡಿದೆ. ಚೆನ್ನಾಗಿತ್ತು, ಒಂಥರ ಫನ್ನಿ ಆಗಿತ್ತು. ಸೊ ನೀವು ನಿಮ್ಮ ಮನೇಲಿ ನಿಮ್ಮ ಮಕ್ಳ ಜೊತೆ ಟ್ರೈ ಮಾಡಿ ನೋಡಿ, ಅಥವಾ ನಿಮ್ಮ ಮನೇಲಿ ಯಾರಿದ್ದಾರೆ ನೋಡಿ ಅವ್ರ ಜೊತೆ ಇದು ಒಂದು ಪ್ರ್ಯಾಂಕ್ ಥರ ಚೆನ್ನಾಗಿತ್ತು. ಸೊ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಈ ಥರ ಲಾಸ್ಟಲ್ಲಿ ಎಂಡಿಂಗ್ ಈ ಥರ ಇರುತ್ತೆ ಅಂತ. ಸೊ ನೋಡ್ ನೋಡ್ತಾ ಇರಿ ಅವನು ಎಷ್ಟು ಚೆನ್ನಾಗಿ ಅವ್ರ ಅಪ್ಪಗೆ ಹೇಳ್ತಾನೆ, ನಾನು ಏನು ಮಾಡ್ತೀನೋ ಅದೇ ರೀತಿ ಮಾಡಬೇಕು ಅಂತ. ಅವರಪ್ಪ ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ, ಇದಕ್ಕೆ ಮುಂಚೆ ಒಂದು ಸತಿ ಮಾಡಿದ ಮರ್ತೋಗ್ಬಿಟ್ಟಿದ್ದಾರೆ ಅಂತ ಅನ್ಕೋತೀನಿ. ಸೊ ನೋಡಿ ಅವನು ಲಾಸ್ಟಲ್ಲಿ ಬಾಯಲ್ಲಿ ತುರುಕ್ಬಿಡ್ತಾನೆ ಪೇಪರ್ನ.
ಚೆನ್ನಾಗಿತ್ತು, ಫನ್ನಿಯಾಗಿ ಅವರಪ್ಪನೂ ಅವನು ಎಲ್ಲ ಸೇರಿಕೊಂಡು ಆಟ ಆಡ್ತಾಯಿದ್ರು. ಅದೇ ನಾನು ಕೇಳಿದೆ, ಯಾಕೆ ನಿಮ್ಗೆ ನೆನಪಿಲ್ವಾ ಅಂತ. ಸೊ ಅದು ಅವ್ರು ಹೇಳಿದ್ರು, ಇಲ್ಲ ನಾನು ಮರ್ತೋಗ್ಬಿಟ್ಟಿದ್ದೀನಿ, ಇದಕ್ಕೆ ಮುಂಚೆ ಕೂಡ ಮಾಡಿದ್ದ ಅಲ್ವಾ ಅವನು ಅಂತ ಹೇಳ್ತಾಯಿದ್ರು. ಇಲ್ಲಿ ನಮ್ಮ ಅಕ್ಕಗೂ ಅದೇ ರೀತಿ ಮಾಡ್ತೀನಿ ಅಂತ ಹೇಳ್ದ. ಬಟ್ ಆಲ್ರೆಡಿ ನನಗೆ ಗೊತ್ತು ಯಶು ಬಿಡು, ನಾನು ಮಾಡೋದಿಲ್ಲ, ಸತಾಯಿಸ್ಬೇಡ ಅಂತ ಹೇಳ್ದ. ಆಮೇಲೆ ಮಮ್ಮಿ ನಿನಗೆ ಮಾಡ್ತೀನಿ ಅಂತ ನನಗೆ ಮಾಡ್ದೆ. ಬಟ್ ನಾನು ಬಾಯಿ ಕ್ಲೋಸ್ ಮಾಡ್ಕೊಂಡ್ಬಿಟ್ಟೆ ಎಂಡಲ್ಲಿ. ಸೊ ಈಗ ಆಯಿತು. ಅದಾದಮೇಲೆ ಹೊರಟ್ವಿ ಅಲ್ಲಿಂದ. ಆ ಹಿಂದೆಗಡೆ ನೋಡಿ ರಾಜಸ್ಥಾನಿ ಹೋಟೆಲು, ಅದು ಸಾಯಂಕಾಲನೇ ಸ್ಟಾರ್ಟ್ ಆಗೋದು. ಲೈಟ್ಸ್ ಎಲ್ಲ ಚೆನ್ನಾಗಿತ್ತು. ನಾನು ಅಲ್ಲಿಂದ ಮೂವ್ ಆಗಬೇಕಾದ್ರೆ ವಿಡಿಯೋ ಮಾಡಿಲ್ಲ, ಆಮೇಲೆ ನೆನ್ಪು ಬಂತು ವಿಡಿಯೋ ಮಾಡಬೇಕಿತ್ತು ಅಂತ. ಸೊ ಹಂಗಾಗಿ ಹಿಂದೆ ತಿರುಗಿಬಿಟ್ಟು ಶೂಟ್ ಮಾಡಿದೆ. ಹಾಗೆ ಇಲ್ಲಿ ಮುಂದೆ ಬರ್ತಾ ಇದ್ದರೆ ತುಂಬ ಏನು ಔಟ್ಲೆಟ್ಸ್ ಎಲ್ಲ ಓಪನ್ ಆಗಿದೆ. ಸೊ ವೀಕೆಂಡ್ಸಲ್ಲಿ ಮಾತ್ರ ಜನ ಜಾಸ್ತಿ ಇರ್ತಾರೆ, ವೀಕ್ ಡೇಸಲ್ಲಿ ಅಷ್ಟು ಜನ ಇರೋದಿಲ್ಲ, ನಾರ್ಮಲಾಗೇ ಇರ್ತಾರೆ. ಸೊ ಈ ಕಡೆ ನೀವು ಯಾರಾದರೂ ಬಂದಿಲ್ಲ ಅಂದರೆ ಬನ್ನಿ, ಚೆನ್ನಾಗಿದೆ ಒಂಥರ ಎನ್ವಿರಾನ್ಮೆಂಟು ಚೆನ್ನಾಗಿದೆ, ಗ್ರೀನ್ರಿ ಕೂಡ ನೋಡ್ಬೋದು. ಹಾಗೆ ಎಲ್ಲೋ ಒಂದು ದೂರದ ಊರಿಗೆ ಬಂದ್ರಿ ಅನ್ನೋ ಅಂಥ ಫೀಲ್ ಕೂಡ ಇರುತ್ತೆ. ಸೊ ನಾವು ಮೊದಲು ತುಂಬ ಬರ್ತಾಯಿದ್ವಿ, ಬಟ್ ನಾವು ಸ್ಟಾರ್ಟಿಂಗ್ ಎಷ್ಟು ಹುಟ್ಟು ಹುಟ್ಟಿದಾದಮೇಲೆ ಅವ್ನಿಗೊಂದು ಟೂ ತ್ರೀ ಮಂತ್ಸ್ ಇರ್ಬೋದೇನೋ ಅವಾಗ ಬರೋಕ್ಕೆ ಶುರು ಮಾಡಿದ್ದು ಈ ಏರಿಯಾಗೆ. ಅವಾಗ ನೋಡಬೇಕಾದ್ರೆ ಇಷ್ಟೆಲ್ಲ ಇರಲಿಲ್ಲ, ಬಟ್ ಇವಾಗ ತುಂಬ ಡೆವಲಪ್ ಆಗಿದೆ. ಹಾಗೆ ಅಲ್ಲಿ ಹೊಸ್ದಾಗಿರುವಂಥ ಬೇಕ್ರಿ ಓಪನ್ ಮಾಡಿದರು. ಸರಿ ಅಲ್ಲಿ ಹೋಗಿ ಟೀ ಕುಡಿಯೋಣ ಅಂತಲೇ ಹೋಗ್ತಾಯಿದ್ವಿ. ಹಾಗೆ ಗಣೇಶ ಎಲ್ಲ ಸೇಲ್ ಮಾಡೋದಕ್ಕೆ ಇಟ್ಟಿದ್ರು, ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಈ ಕಡೆ ಶಿವನ ದೇವಸ್ಥಾನ ಹಿಂದೆಗಡೆ ಇದು ಶಿವಲಿಂಗ, ಲಿಂಗದ ಹೂವು ಅಂತ ಹೇಳ್ತಾರಲ್ಲ, ಆ ಮರ ಕೂಡ ಇತ್ತು. ಹೂವು ಎಲ್ಲ ಎಷ್ಟು ಚೆನ್ನಾಗಿ ಇತ್ತು ಅಂತ ಅಂದರೆ ಅದನ್ನು ಶಿವರಾತ್ರಿ ಟೈಮಲ್ಲಿ ಜಾಸ್ತಿ ಶಿವನಿಗೆ ಮುಡಿಸ್ತಾರೆ ಅಂತ ಹೇಳ್ತಾರೆ. ಸೊ ಹಾಗೆ ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇವಾಗ ಟೀ ಕುಡಿಯೋಣ ಅಂದ್ಬಿಟ್ಟು ಅಲ್ಲೇ ಒಂದು ಬೇಕ್ರಿ ಇದೆ, ಚೆನ್ನಾಗಿತ್ತು ಬೇಕ್ರಿ. ಹೊರಗಡೆಯಿಂದ ನೋಡಬೇಕಾದ್ರೆ ಆ ಏರಿಯಾಲ್ಲೇ ಇದೇ ದೊಡ್ಡ ಬೇಕ್ರಿ ಅಂತ ಅನ್ಕೋತೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಾನು ಕಾಫಿ ಬಿಟ್ಟರೆ ಬೇರೆ ಕುಡಿಯಲ್ಲ, ಬಟ್ ಅಲ್ಲಿ ಅವರು ಇನ್ಸ್ಟೆಂಟ್ ಕಾಫಿ, ಅದು ನೆಸ್ಕೆಫೆ ಎಲ್ಲ ಬರುತ್ತೆ ನೋಡಿ, ಆ ಕಾಫಿ ಕೊಡ್ತೀನಿ ಅಂತಂದರು. ಸೊ ಅದು ನನಗೆ ಇಷ್ಟ ಆಗಲ್ಲ, ಅದಕ್ಕೆ ಬೇಡ ಅಂತಂದೆ. ಬಟ್ ಟೀ ಅಂತೂ ಸಖತ್ತಾಗಿತ್ತು. ಕೇರಳ ಅವ್ರದ್ದು ಅನ್ಕೋತೀನಿ ಬೇಕ್ರಿ. ಸೊ ಕೇರಳ ಟೀ ಮಾಡ್ತಾರಲ್ಲ, ಅವ್ರ ಟೀ ಎಲ್ಲ ಚೆನ್ನಾಗಿರುತ್ತೆ. ನಾನು ಒಂದು ಟೀ, ನಮ್ಮ ಅಕ್ಕ ಒಂದು ಟೀ ತೊಗೊಂಡ್ವಿ. ಸೊ ನಮ್ಮ ಅಕ್ಕ ನಮ್ಮ ಯಶು ಶೇರ್ ಮಾಡಿಕೊಂಡ್ರು. ಆಮೇಲೆ ನಮ್ಮ ಯಶ್ I mean ನಾನು ನಮ್ಮ ಯಜಮಾನ್ರು ಟೇರ್ ಶೇರ್ ಮಾಡ್ಕೊಂಡ್ವಿ. ಸೊ ರೆಗ್ಯುಲರ್ ಟೀ ಬೇರೆ ಕಡೆ ಸಿಗುತ್ತಲ್ಲ ಆ ಥರ ಅಲ್ಲ, ಬಟ್ ಚೆನ್ನಾಗಿತ್ತು. ಚೆನ್ನಾಗಿ ಫಿಲ್ಟ್ರ್ I mean ಚೆನ್ನಾಗಿ ಕುದಿಸ್ತಾರಲ್ಲ ಟೀ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಟೀ ಎಲ್ಲ ಕುಡ್ದಿದ್ದಾದಮೇಲೆ ಹಾಗೆ ಯಶ್ಗೆ ಬೇಕ್ರಿಯಲ್ಲಿ ಏನಾದ್ರು ತೊಗೊಳ್ಳೋಣ ಅಂತ ಹೋದ್ವಿ. ಅವನು ಕಾಜು ಕಟ್ಲಿ ಒಂದು ಇಷ್ಟಪಟ್ಟು ತಿಂತಾನೆ. ಸೊ ಕಾಜು ಕಟ್ಲಿ ಒಂದು ತೊಗೊಂಡು ಹಾಗೆ ಕೇಕ್ ಕೂಡ ತೊಗೊಂಡ್ವಿ. ಅವನು ಅದು ಬೇಕು ಇದು ಬೇಕು ಸ್ವೀಟ್ ಬೇಕು ಅಂತೆಲ್ಲ ಕೇಳ್ತಾ ಇದ್ದ.
ಅದಕ್ಕೆ ಅವರಪ್ಪ ತುಂಬ ಜಂಕ್ಸ್ ಕೊಡಬೇಡ ಅಂತ ಹೇಳ್ತಾಯಿದ್ರು. ಸೊ ಬೇಕ್ರಿ ಕೂಡ ತುಂಬ ಚೆನ್ನಾಗಿದೆ, ಯಾರಾದರೂ ಈ ಕಡೆ ಬಂದರೆ ಟ್ರೈ ಮಾಡಿ ನೋಡಿ. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡೋಗಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.